ಪ್ರತಿಯೊಬ್ಬರು ಯೋಗಾಭ್ಯಾಸ ಮಾಡುವ ಮೂಲಕ ಉತ್ತಮ ಆರೋಗ್ಯ ಕಾಪಾಡಿಕೊಳ್ಬೇಕು. ಪ್ರತಿನಿತ್ಯ ಯೋಗ, ಧ್ಯಾನ, ಪ್ರಾಣಾಯಾಮ ಅಭ್ಯಾಸ ಮಾಡಬೇಕು ಎಂದು ಶಿವಗಂಗಾ ಯೋಗ ಕೇಂದ್ರದ ಟ್ರಸ್ಟ್ನ ಅಧ್ಯಕ್ಷ, ವಿಧಾನ ಪರಿಷತ್ನ ಮಾಜಿ ಸದಸ್ಯರಾದಂಥ ಎಸ್ ರುದ್ರೇಗೌಡರು ಹೇಳಿದರು.
ಕಟ್ಟಿ ಕರೆಸೋ ಭಕ್ತಿಯ ಭಾವನೆ.
ಕೃಷಿನಗರದ ಶಕ್ತಿ ಗಣಪತಿ ದೇವಸ್ಥಾನದ ಸಮಿತಿ ಹಾಗೂ ಶಿವಗಂಗಾ ಯೋಗ ಕೇಂದ್ರದ ವತಿಯಿಂದ ಕೃಷಿನಗರ, ಬಸವೇಶ್ವರ ನಗರ ಹಾಗೂ ಡಾಲರ್ಸ್ ಕಾಲೋನಿ ನಿವಾಸಿಗಳಿಗೆ ಹಮ್ಮಿಕೊಳ್ಳಲಾದ ಇಪ್ಪತ್ತೊಂದು ದಿನದ ಯೋಗ ಹಾಗೂ ಪ್ರಾಣಾಯಾಮ ಧ್ಯಾನದ ಮತ್ತು ಆರೋಗ್ಯ ಮಾಹಿತಿ ಸಮಾರೋಪ ಸಮಾರಂಭದಲ್ಲಿ ಮಾತನಾಡಿ, ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನದ ಅಭ್ಯಾಸದಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯ ವೃದ್ಧಿಯಾಗುತ್ತದೆ ಎಂದು ತಿಳಿಸಿದರು. ಜನರು ಸಾಮಾಜಿಕ ಜಾಲತಾಣಗಳಲ್ಲಿ ಹೆಚ್ಚು ಸಮಯ ಕಳೆದಿದ್ದಾರೆ, ಆರೋಗ್ಯದ ಕಡೆ ಹೆಚ್ಚು ಗಮನ ಹರಿಸ್ತಾ ಇಲ್ಲ. ಪ್ರಧಾನಿ ನರೇಂದ್ರ ಮೋದಿ ಯೋಗಕ್ಕೆ ವಿಶೇಷವಾದ ಮಹತ್ವವನ್ನು ನೀಡಿದ್ದಾರೆ. ಶಿವಗಂಗಾ ಯೋಗ ಕೇಂದ್ರದ ವತಿಯಿಂದ ಆಯೋಜಿಸ್ತಾ ಇರುವ ಇಂತಹ ಯೋಗ ಶಿಬಿರಗಳು ಬಡಾವಣೆಗಳಲ್ಲಿ ಮನೆ ಮನಗಳನ್ನು ತಲುಪ್ತಾ ಇವೆ. ಬಾಲ್ಯದಿಂದಲೇ ಯೋಗಾಭ್ಯಾಸ ಮಾಡಬೇಕು ಎಂದು ಕರೆ ನೀಡಿದರು.
ಮಾಡೋದು ಅಲ್ಲಿಂದ ಇಲ್ಲಿವರೆಗೆ ಏನು ಕಾರ್ಯಕ್ರಮ ನಡೀತಾ ಇದೆ ಅದು ಒಂದು ಸೈಡ್ ಆದ್ರೆ ಇವತ್ತಿಂದ ನಡೆಯುವಂತಹ ಕಾರ್ಯಕ್ರಮನೇ ವಿಶೇಷ ಅಂತ ಯಾಕೋಸ್ಕರ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಯೋಗ ಟ್ರಸ್ಟಿನ ಒಂದು ಇವತ್ತು ದೀಪ ಬೆಳಗಿದ್ವಲ್ಲ, ಹಾಗೆ ಕತ್ತಲೆಯಿಂದ ಬೆಳಗ್ಗೆ ನಡೆಗೆ ಅಂತ ಅಲ್ಲಿಗೆ ಇವತ್ತು ಶುರುವಾಗಿದೆ. ಕಾರಣ ಇಷ್ಟನೇ, ನಮ್ಮ ಇವತ್ತಿನ ಮುಖ್ಯ ಅತಿಥಿಗಳಾಗಿ ಬಂದಿರತಕ್ಕಂತಹ ಸನ್ಮಾನ್ಯ ಶ್ರೀ ಎಸ್ ರುದ್ರೇಗೌಡರವರು ನಮ್ಮ ಕೇಂದ್ರದ ಅಂದ್ರೆ ಟ್ರಸ್ಟಿನ ಅಧ್ಯಕ್ಷರಾಗಿ ಪ್ರಪ್ರಥಮವಾಗಿ ಈ ಒಂದು ಶಕ್ತಿ ಗಣಪತಿ ಹತ್ರ ಬಂದು ಇವತ್ತಿನ ಒಂದು ಪ್ರಾರಂಭ ಮಾಡಿದ್ದಾರೆ. ಅವರ ಒಂದು ಹುಮ್ಮಸ್ಸೇನಿದೆ ಅದನ್ನ ನಾನು ವಿವರಿಸ್ತಾ ಹೋದ್ರೆ ಎರಡು ದಿವಸ ಆದ್ರೂ ಮುಗಿಯಲ್ಲ. ಯಾಕೆಂದ್ರೆ ಕಾಯ ವಾಚ ಮನಸ ಇದು ಬಹಳ ಮುಖ್ಯ. ಯಾರು ಏನ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ಅದ್ರಲ್ಲಿ ಏನ್ ಸ್ವಾರ್ಥ ಇಟ್ಕೊಂಡು ಮಾಡ್ತಾರೆ ಅನ್ನೋದು ಬಹಳ ವಿಶೇಷವಾಗಿರ್ತದೆ. ನಿಸ್ವಾರ್ಥವಾಗಿ ಮಾಡ್ತಕ್ಕಂಥ ಒಂದು ಕರ್ತವ್ಯ ಏನಿದೆ ಅಂತ ಒಬ್ಬ ವ್ಯಕ್ತಿ ಅವ್ರನ್ನ ಅಧ್ಯಕ್ಷರನ್ನ ತರಬೇಕಾದ್ರೆ ಹತ್ತು ವರ್ಷಗಳ ಪ್ರಯತ್ನ ನಮ್ದಿದು, ಈಗಿಂದಲ್ಲ, ಹತ್ತು ವರ್ಷಗಳಿಂದ ಹೇಳಿ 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 ಕೊನೆಗೆ ಸ್ವಾಮೀಜಿಯವರಿಂದ ಫೋರ್ಸಲ್ಲಿ ಹೇಳಿದ ಮೇಲೆ ಎಸ್ ಅನ್ಬೇಕಾಯ್ತು. ಆ ಎಸ್ ಅನ್ನೋದು ಅವ್ರ ಫಸ್ಟೇ ಇದೆ, ಅವರ ಅಕ್ಷರದಲ್ಲಿ ಫಸ್ಟ್ ಶುರುವಾಗಿರೋದು ಎಸ್ ಅಂತ ಹೇಳಿ. ಹಾಗಾಗಿ ಇವತ್ತು ಏನು ನಾವು ಇಲ್ಲಿ ಶಕ್ತಿ ಗಣಪತಿಯ ಒಂದು ಮುಂಭಾಗದಲ್ಲಿ ಕುಳಿತು ನಾವು ಇವತ್ತು ಯೋಗ ಮಾಡ್ತಾ ಇದ್ದೀವಿ.
ಹಾಂ, ಸುಮ್ಮ ಕೈ ಬಿಡು, ಕೈ ಬಿಡು. ಹಾಂ, ಇದನ್ನು ಮುಟ್ರಿ.
ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ. ಶಾಂತಿ. ಓಂ ಶಾಂತಿ ಶಾಂತಿಃ. ಓಂ ಶಾಂತಿ ಶಾಂತಿ ಶಾಂತಿಃ.
ಮೇಡಮ್, ಈ ಕಡೆ ಬರ್ರಿ. ಒಂದು ಫೋಟೋ.
ಈ ಅರಳಿ ಮರ ನೋಡಿದರೆ ನಿಮಗೆ ಫ್ರೀ ಆಕ್ಸಿಜನ್ ಸಿಗ್ತಾ ಇದೆ. ಸಾಮಾನ್ಯವಾಗಿ ಯಾರಾದರೂ ಜ್ಯೋತಿಷ್ಯದಲ್ಲಿ ಕೇಳಿದ್ರೆ ಹೇಳ್ತಾರೆ, ಬೆಳಗ್ಗೆ ಐದುವರೆಗೆ ಹೋಗಿ ನೀವು ಅರಳಿಕಟ್ಟೆ ಪ್ರದಕ್ಷಿಣೆ ಹಾಕಿ ಅಂತ. ಕಾರಣ ಏನು ಅಂದರೆ, ಅದು ಬೆಳಗಿನ ಹೊತ್ತು ತುಂಬ ನೇಸೆಂಟ್ ಆಕ್ಸಿಜನ್ ಅಂತೀವಿ, ಆಗ್ತಾನೆ ಉತ್ಪತ್ತಿಯಾದಂಥ ಆಕ್ಸಿಜನ್ ನಮಗೆ ದೊರೆಯುತ್ತೆ. ಅಂಥ ಕ್ಷೇ ಜಾಗದಲ್ಲಿ ನೀವು ಇಪ್ಪತ್ತೊಂದು ದಿನ ಯೋಗ ಮಾಡೋದು ಖಂಡಿತ ನಿಮಗೆ ಅನಿಸಿರ್ಬೋದು ಈಗ ಅದರಿಂದ ಏನು ಬದಲಾವಣೆ ಆಗಿದೆ ಅಂತ. ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ನೀಲಕಂಠರಾವ್ ಅವರು, ನಾಳೆಯಿಂದ ಅವರೇ ನಿಮ್ಮ ಗುರುಗಳು, ಯೋಗ ಹೇಳ್ಕೊಡುವಂಥವ್ರು. ಮತ್ತು ಏನೂ ಖರ್ಚಿಲ್ಲದೆ ಕೇವಲ ನಲವತ್ತೈದರಿಂದ ಅರವತ್ತು ನಿಮಿಷ ಸಮಯ ಕೊಟ್ಟು ನಮ್ಮ ದೇಹವನ್ನು ಮತ್ತು ಮನಸ್ಸನ್ನು ಸದಾ ಒಳ್ಳೆಯ ಸ್ಥಿತಿಯಲ್ಲಿ ಇಟ್ಕೋಬಹುದು ಅಂದರೆ ಅದು ಯೋಗ ಇದೆ. ವಿಶೇಷವಾಗಿ ಪ್ರಾಣಾಯಾಮದ ಎಲ್ಲ ಪರಿಚಯ ನಿಮಗೆ ಈಗಾಗಲೇ ಆಗಿರಬೇಕು. ಯೋಗ ಏನೆಲ್ಲ ಮಾಡುತ್ತೆ ಅನ್ನೋದಕ್ಕೆ ನಾನೊಬ್ಬ ಕೈಗಾರಿಕೋದ್ಯಮಿ ಹೇಳ್ತಾ ಇದ್ವಿ. ದಿನ ಬೆಳಿಗ್ಗೆ ನಾವು ಟಾಯ್ಲೆಟ್ ಹತ್ರ ಒಂದು ಬಕೆಟ್ ಇಟ್ಟರೆ ಅದರಲ್ಲಿ ಸಿಗರೇಟ್ ಬಟ್ಸು, ಈ ಚು ಇದು ಏನಂತ ಹೇಳ್ತಾರೆ, ಗುಟ್ಕಾ ಚಾಕ್ ಪ್ಯಾಕೆಟ್ಸು ಫುಲ್ ಇರೋದು. ಸಾಕಷ್ಟು ಸಾರಿ ಮಾತಾಡ್ತಾ ಇದ್ವಿ. ಆವಾಗ ನಮಗೆ ಅವ್ರ ಪ್ರತಿಕ್ರಿಯೆ ಚೆನ್ನಾಗಿರೋದು, ಇಲ್ಲ ಸರ್ ನಾವಿನ್ನು ನಾಳೆಯಿಂದ ತರಲ್ಲ ಅಂತ. ಗೇಟಲ್ಲಿ ಚೆಕ್ ಮಾಡಕ್ಕೆ ಶುರು ಮಾಡಿದ್ವಿ.
Maintain the posture, maintain. ಎಷ್ಟಾಗುತ್ತೆ ಅಷ್ಟು ಮಾತ್ರ ಬೆಂಡಾಗಿ, ತುಂಬ ಅತಿಯಾಗಿ ಮೇಂಟೈನ್ the posture. ಹಾಗೆ ಇರಲಿ, ಕತ್ತು ಸಡ್ಲ ಬಿಡಿ, ತಲೆ ಒಳಗೆ ಕಳಿಸಿ, ಮೇಂಟೈನ್. ಆ ಸ್ಥಿತಿಲಿ ಹೆಚ್ಚೊತ್ತಿರಬೇಕು, ಹಾಗೆ ಇರಲಿ. ಹಿಂದ್ಗಡೆ ಮೊಣಕಾಲು ನೆಲಕ್ಕೆ ಮುಟ್ಟಿರ್ಲಿ, ಮುಂದ್ಗಡೆ ಪಾದ ಎರಡು ಕೈಗಳು ಮಧ್ಯದಲ್ಲಿರಲಿ. ಕತ್ತನ್ನ ಮೇಲಕ್ಕೆತ್ತಿ ಉಸಿರು ತಗೊಳ್ಳಿ. ಒಂದೆರಡು ಮೂರು ಸೆಕೆಂಡ್ ಹಾಗೆ ನಿಲ್ಲಿಸಿ ಸಹಜ ಉಸಿರಾಟಕ್ಕೆ ಬನ್ನಿ.
ಮಲೇನ ವಾಚಾ ಮಲಂ ಶರೀರ.